ಕ್ಷೇತ್ರದಲ್ಲೇ ಛಾಪನ್ನ ಮೂಡಿಸಿರುವಂತಹ ಗಾಯಕರಾದಂತಹ ಇವತ್ತು ವಿಶೇಷ ಸನ್ಮಾನಕ್ಕೆ ಭಾಜನರಾದ ಮಡಿವಾಳಯ್ಯ ಸಾಲಿ ಆಲೂರವರು ಆಗಮಿಸಿದ್ದಾರೆ. ಒಂದ್ಸಾರಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಸ್ವಾಗತಿಸಿ ಅಭಿನಂದನೆಗಳನ್ನ ತಿಳಿಸಿ, ಇದೀಗ ಪರಮ ಪೂಜ್ಯ ಅಪ್ಪಗಳವರು ಅವರಿಗೆ ವಿಶೇಷವಾಗಿರ್ತಕ್ಕಂಥ ಸನ್ಮಾನ ಆಶೀರ್ವಾದವನ್ನ ಪೂಜ್ಯರು ಈ ಸಂದರ್ಭದಲ್ಲಿ ನೆರವೇರಿಸಲಿಕ್ಕಿದ್ದಾರೆ. ಆ, ತನ್ನ ಸುಮಧುರ ಕಂಠದಿಂದ ಸಂಗೀತ ಕ್ಷೇತ್ರದಲ್ಲಿ ಛಾಪನ್ನ ಮೂಡಿಸಿರುವಂತಹ ಗಾಯಕ ಮಡಿವಾಳಯ್ಯ ಶಿವಲಿಂಗಯ್ಯ ಸಾಲಿಯವರು ಪ್ರಸಕ್ತ ಸಾಲಿನ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಒಲಿದಿದೆ. ನಮ್ಮ ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಆಲೂರು ಗ್ರಾಮದವರಾದಂತಹ ಹಾ, ಮಡಿವಾಳಯ್ಯನವರು ರಾಜ್ಯದ ಹಲವೆಡೆಗೆ ಇವತ್ತು ಸಂಗೀತ ಕಚೇರಿಯನ್ನು ನಡೆಸಿಕೊಟ್ಟಿದ್ದಾರೆ. ತಬಲಾ ವಾದನದ ಮೂಲಕ ತಮ್ಮ ಛಾಪನ್ನ ಮೂಡಿಸಿ ಇವತ್ತು ರಾಜ್ಯೋತ್ಸವ ಪ್ರಶಸ್ತಿಗೆ ಅವರು ಭಾಜನರಾಗಿದ್ದಾರೆ. ಸೊ ಅಂತಹ ನಮ್ಮ ವೇದಿಕೆ ಮೇಲೆ ಆಗಮಿಸಿ ಆಸೀನರಾದಂತಹ ಮಡಿವಾಳಯ್ಯ ಸಾಲಿ ಆಲೂರವರಿಗೆ ಪೂಜ್ಯ ಅಪ್ಪಗಳವರು ಈ ಸಂದರ್ಭದಲ್ಲಿ ವಿಶೇಷ ಸನ್ಮಾನವನ್ನ ನೆರವೇರಿಸಿ ಅವರಿಗೆ ಅಭಿನಂದಿಸಿ ಆಶೀರ್ವದಿಸ್ತಾ ಇದ್ದಾರೆ. ಮತ್ತು ತಬಲಾ ವಾದನದಲ್ಲಿ ಅವರು ಎತ್ತಿದ ಕೈ. ಇವತ್ತು ಸಂಗೀತ ಮನುಷ್ಯ ಜೀವನ ಸುಂದರಗೊಳಿಸುವಂತದ್ದು. ಜೀವನದ ಏರುಪೇರುಗಳಲ್ಲಿ ಕಲೆ ನಮಗೆ ದಾರಿದೀಪವಾಗ್ತದೆ. ಆ ದಿಸೆಯಲ್ಲಿ ತಾವು ಆಸಕ್ತಿಯಿಂದ ತಬಲಾ ಶಿಕ್ಷಣ ಪಡೆದು ಸಾಧಿಸಿದ ಸಾಧನೆ ಇವತ್ತು ಅಪೂರ್ವವಾದದ್ದು. ವೃತ್ತಿಯಿಂದ ಗ್ರಾಮಾಭಿವೃದ್ಧಿ ಅಧಿಕಾರಿಯಾದ ತಾವು ಪ್ರವೃತ್ತಿಯಿಂದ ತಬ ಕಲಾ ಆಸಕ್ತರು ಆಗಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ತಮ್ಮ ಕಾಯಕ ಸತ್ಯಶುದ್ಧವಾಗಿ ಮಾಡುತ್ತಲೇ ಸಂಗೀತ ಸಾಧನೆ ಬೆಳೆಸಿಕೊಂಡು ಬರುತ್ತಿರುವುದು ಅಭಿನಂದನೀಯ ಸಂಗತಿಯಾಗಿದೆ. ನಾಡಿನ ಖ್ಯಾತ ಸಂಗೀತ ಗುರುಗಳಿಂದ ಅಧ್ಯಯನ ಮಾಡಿ ಅದರಲ್ಲಿ ನೈಪುಣ್ಯ ಸಾಧಿಸಿ ನಾಡಿನ ತುಂಬಾ ಸಂಗೀತ ಸೇವೆ ಸಲ್ಲಿಸುತ್ತಿದ್ದೀರಿ. ತಮ್ಮ ಬಿಡುವಿಲ್ಲದ ಸಮಯದಲ್ಲಿಯೂ ನಲವತ್ತಿ ನಲವತ್ತಕ್ಕಿಂತಲೂ ಹೆಚ್ಚಿನ ಶಿಷ್ಯರನ್ನ ಬೆಳೆಸಿರುವುದು ಮಹತ್ತರ ಸಾಧನೆ ಎಂದು ಹೇಳಲೇಬೇಕು. ತಮ್ಮ ಈ ಸಂಗೀತ ಸಾಧನೆಯನ್ನ ಗುರುತಿಸಿ ಕರ್ನಾಟಕ ಸರ್ಕಾರ ಪ್ರಸಕ್ತ ಸಾಲಿನ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ನೀಡಿರುವುದು ನಮಗೆ ಅತ್ಯಂತ ಸಂತೋಷವಾಗಿದೆ. ಅದಕ್ಕಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ತಮಗೆ ಈ ಸನ್ಮಾನ ಪತ್ರವನ್ನ ನೀಡಿ ಗೌರವಿಸಿ ಅಭಿನಂದಿಸಲಾಗ್ತಾ ಇದೆ. ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು ಪೂಜ್ಯರು ಈ ಸಂದರ್ಭದಲ್ಲಿ ಅಭಿನಂದಿಸಿದ್ದಾರೆ. ನೀವುಗಳು ಕೂಡ ಒಂದ್ಸಾರಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯನ್ನ ತಟ್ಟಿ ಅವರ ಕಲೆಗೆ, ಅವರ ಸಾಧನೆಗೆ ಅನಂತ ಅನಂತ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತೇವೆ. ಮತ್ತೊಮ್ಮೆ ನಮ್ಮ ಬೀದರ್ನ ಹೆಮ್ಮೆಯ ಸುಪುತ್ರರಾದಂತಹ ಮಡಿವಾಳಯ್ಯ ಸಾಲಿ ಆಲೂರವರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ ಅವರಿಗೆ ಪೂಜ್ಯರ ಆಶೀರ್ವಾದ ಸದಾ ಇರಲಿ. ಇನ್ನೂ ಕೂಡ ತಮ್ಮ ಸಂಗೀತ ಸೇವೆ ಏನು ತಬಲ ವಾದನದ ಸೇವೆಯೊಂದಿಗೆ ಇನ್ನಷ್ಟು ಮಕ್ಕಳಿಗೆ ತಮ್ಮ ಕಲೆಯ ದಾಸೋಹ ಆಗ್ಲಿ ಅನ್ನುವಂತ ಮಾತನ್ನ ತಿಳಿಸಿ ತಮಗೆ ಅನಂತ ಶರಣಾರ್ಥಿಗಳನ್ನ ಹೇಳ್ತಾ ಈ ಸಂದರ್ಭದಲ್ಲಿ ಆ, ತಾವು ಸನ್ಮಾನವನ್ನ ಸ್ವೀಕರಿಸಿ ತಮ್ಮೊಂದೆರಡು ನುಡಿಗಳನ್ನ ಈ ವೇದಿಕೆ ಮುಖಾಂತರವಾಗಿ ನಮ್ಮೊಂದಿಗೆ ಹಂಚಿಕೊಳ್ಬೇಕಾಗಿ ವಿನಂತಿಸ್ತೇನೆ. ಇನ್ಮುಂದೆ ಕಾರ್ಯಕ್ರಮದ ವೇದಿಕೆ ಮೇಲೆ ವಿಶೇಷ ಸನ್ಮಾನವನ್ನ ಸ್ವೀಕರಿಸಿರುವಂತಹ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದಂತಹ ಮಡಿವಾಳಯ್ಯ ಸಾಲಿ ಆಲೂರ್ ಸರ್ ಅವರು ಒಂದೆರಡು ನುಡಿಗಳನ್ನ, ತಮ್ಮ ಅನಿಸಿಕೆಗಳನ್ನ ಈ ವೇದಿಕೆ ಮುಖಾಂತರವಾಗಿ. ತಬಲಾ ವಾದಕ, ಓಕೆ. ಸಂಗೀತ ತಮ್ಮ ಸೇವೆ ಇವತ್ತು ತಬಲಾ ವಾದನದ ಮೂಲಕವೇ ನಾನು ರಾಜ್ಯೋತ್ಸವ ಪ್ರಶಸ್ತಿ ಪಡೆದಿದ್ದೇನೆ. ಈ ವೇದಿಕೆ ಮೇಲೆ ಪೂಜ್ಯರೆದುರು ಕೂಡ ತಬಲಾ ವಾದನವನ್ನ ಮತ್ತೊಮ್ಮೆ ಆ, ಪೂಜ್ಯರ ಸಾನ್ನಿಧ್ಯದಲ್ಲಿ ನಡೆಯುವಂತ ಕಾರ್ಯಕ್ರಮದಲ್ಲಿ ನಾವು ಖಂಡಿತವಾಗಿಯೂ ಬಂದು ತಮ್ಮ ಕಲೆಯನ್ನ ನಮ್ಮೆಲ್ಲರಿಗೂ ಆ, ಒಂದು ವೇದಿಕೆ ಮುಖಾಂತರವಾಗಿ ತೋರಿಸ್ಬೇಕಂತ ಹೇಳ್ತಾ ಸರ್ ಒಂದೆರಡು ಮಾತುಗಳನ್ನ. ಈಗ ನಮ್ಮ ಕಾರ್ಯಕ್ರಮದ ವೇದಿಕೆಯ ಅಧ್ಯಕ್ಷತೆಯನ್ನ ವಹಿಸಿರುವಂತಹ ನಮ್ಮ ವಿಜಯ್ ಕುಮಾರ್ ಪಾಟೀಲ್.